ಕುಶಾಲನಗರ ಸಮೀಪದ ಬೈಚನಹಳ್ಳಿ ಗ್ರಾಮದ ಸ್ಮಶಾನ ವಿವಾದ ಸಮರ್ಪಕವಾಗಿ ಬಗೆಹರಿಯದ ಹಿನ್ನೆಲೆ ಬೈಚನಹಳ್ಳಿ ಗೆಳೆಯರ ಬಳಗದ ನೇತೃತ್ವದಲ್ಲಿ ಗ್ರಾಮಸ್ಥರು ಗುರುವಾರದಿಂದ ಸ್ಮಶಾನದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಆರಂಭಿಸಿದ್ದಾರೆ. ಶವ ಸಂಸ್ಕಾರಕ್ಕೆ ಜಾಗ ಒದಗಿಸಬೇಕು ಹಾಗೂ ಈ ಭಾಗದಲ್ಲಿ ಅತಿಕ್ರಮಿಸಿಕೊಂಡಿರುವ ಗೋಮಾಳ ಜಾಗವನ್ನು ಸಂರಕ್ಷಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ಘೋಷಣೆಗಳನ್ನು ಕೂಗಿದ್ರು. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಆಗಮಿಸಿ ಸಮಸ್ಯೆ ಇತ್ಯರ್ಥಗೊಳಿಸುವವರೆಗೆ ಧರಣಿ ಹಿಂಪಡೆಯುವುದಿಲ್ಲವೆಂದು ಪಟ್ಟು ಹಿಡಿದರು.
ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಜಿಲ್ಲಾಧಿಕಾರಿ ಬರಲೇಬೇಕು,
ಬರಲೇಬೇಕು, ಬರಲೇಬೇಕು,
ಜಿಲ್ಲಾಧಿಕಾರಿಯವರು ಬರಲೇಬೇಕು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಯಾತಕ್ಕಾಗಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ. ಜೈ.
ರಕ್ಷಿಸಿ, ರಕ್ಷಿಸಿ,
ಗೋಮಾಳವನ್ನು ರಕ್ಷಿಸಿ,
ರಕ್ಷಿಸಿ, ರಕ್ಷಿಸಿ,
ಗೋಮಾಳವನ್ನು ರಕ್ಷಿಸಿ.
ಬೇಕೇ ಬೇಕು ಮಶಾಣ ಬೇಕು, ಬೇಕೇ ಬೇಕು.
ಸ್ಮಶಾನ ಬೇಕು.
ಈ ವೇಳೆ ಮಾತನಾಡಿದ ಸ್ಥಳೀಯ ನಿವಾಸಿಗಳಾದ ಅಶೋಕ್ ಹಾಗೂ ಶಿವಕುಮಾರ್, ಗ್ರಾಮದ ಸರ್ವೆ ನಂಬರ್ ಎರಡು ಬಾರ್ ಒಂದರಲ್ಲಿ ಗೋಮಾಳ ಪೈಸಾರಿಗೆ ಸೇರಿದ ಒಂದು ಭಾಗದಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಈ ಭಾಗದ ಗ್ರಾಮಸ್ಥರು ಶವ ಸಂಸ್ಕಾರ ನೆರವೇರಿಸಿಕೊಂಡು ಬರುತ್ತಿದ್ರು. ಎಲ್ಲ ಧರ್ಮೀಯರು ಕೂಡ ಈ ಜಾಗವನ್ನು ಬಳಸುತ್ತಿದ್ರು. ಆದರೆ ಇದೀಗ ಒಂದು ಧರ್ಮಕ್ಕೆ ಜಾಗ ಮೀಸಲು ಮಾಡಿ ದಾಖಲೆ ಸಿದ್ಧಪಡಿಸಲಾಗಿದೆ. ಇದರ ವಿರುದ್ಧ ಈ ಹಿಂದೆ ಪ್ರತಿಭಟನೆ ನಡೆಸಲಾಗಿತ್ತು. ಹಿಂದೂ ರುದ್ರಭೂಮಿಗೆ ಜಾಗ ಒದಗಿಸಬೇಕೆಂಬ ಆಗ್ರಹದಂತೆ ತಾಲೂಕು ಆಡಳಿತ ಪಕ್ಕದಲ್ಲೇ ಜಾಗವೊಂದನ್ನು ಗುರುತಿಸಿದ್ದು, ಇದಕ್ಕೆ ಸ್ಥಳೀಯ ನಿವಾಸಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆದ್ರಿಂದ ನಮಗೆ ಉಂಟಾಗಿರುವ ಅನ್ಯಾಯ ಸರಿಪಡಿಸಬೇಕೆಂದು ಆಗ್ರಹಿಸಿದರು.
ಒಂದು ಇಪ್ಪತ್ತ್ಮೂರು ಸೆಂಟ್ ಜಾಗ ಇತ್ತು, ಅದರಲ್ಲಿ ನಾವು ಉಳ್ಕೊಂಡು ಬರ್ತಾ ಇದ್ವಿ ಹಿಂದೆಯಿಂದ ಮೂವತ್ತು ನಲ್ವತ್ತು ವರ್ಷದಿಂದ. ಅದರಲ್ಲಿ ಈಗ ಬೇರೆ ಅನ್ಯ ಧರ್ಮದವ್ರು ಬಂದು ಇಪ್ಪ ಇಪ್ಪತ್ತ್ಮೂರು ಸೆಂಟಿಗೆ ಅವರು ಆರ್ ಟಿ ಸಿ ಮಾಡಿಸ್ಕೊಂಡು ಇದು ನಮಗೆ ಸೇರಬೇಕು, ಇಲ್ಲಿ ಯಾರು ಸ್ಮ ಶವ ಸಂಸ್ಕಾರ ಮಾಡಬೇಡಿ ಅನ್ನೋ ಒಂದು ಮಾತನ್ನು ಆಡಿ ಅವರದೇ ಬಂದೋಬಸ್ತ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದರು. ನಾವು ವಿರೋಧ ವ್ಯಕ್ತಪಡಿಸಿ ನಾವು ಇಲ್ಲಿ ಉಣ್ತಾ ಇದ್ವಿ, ನಮಗೆ ಜಾಗ ಬೇಕು ಅಂತ ಹೇಳಿದಾಗ ಹಿಂದೆ ಏನು ಎರಡು ಬಾರ್ ಒಂದು ಟೂ ಬಾರ್ ಒಂದು ಗೋಮಾಳ ಪೈಸರ್ ಇತ್ತು. ಆ ಒಂದು ಪೈಸರಿ ಜಾಗವನ್ನು ನಮ್ಮ ದುರದೃಷ್ಟ ನಮ್ಮ ಗ್ರಾಮದಲ್ಲೇ ಗೆದ್ದಂಥ ಜನಪ್ರತಿನಿಧಿಯವರ ತಾಯಿ ಹೆಸರಲ್ಲಿ ವಸಂತಮ್ಮನವರು ಎರಡು ಎಕರೆನ ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ರು. ರಾಧಾಕೃಷ್ಣ ಡಾಕ್ಟ್ರು ಎಪ್ಪತ್ತೈದು ಸೆಂಟ್ನ ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ರು. ಅದ್ರ ವಿರುದ್ಧ ಗ್ರಾಮಸ್ಥರೆಲ್ಲ ದೂರನ್ನು ನೀಡಿ ಅದಾದ ನಂತರ ಇಲ್ಲಿ ಗೆದ್ದಂಥ ವಾರ್ಡ್ ಮೆಂಬರು ರೇಣುಕಾ ಅವರು ಸಹ ಒಂದು ಎಪ್ಪತ್ತು ಸೆಂಟ್ ಜಾಗವನ್ನು ಅವರ ಹೆಸರು ಗ್ರ್ಯಾಂಟ್ ಮಾಡಿಸ್ಕೊಂಡಿದ್ರು. ಅದು ವಿರುದ್ಧ ಮೊಯ್ದೀನ್ ಅನ್ನೋರು ಊರವ್ರನ್ನ ಸಹಕಾರ ಮಾಡಿ ನಾವೆಲ್ಲರೂ ಅವರು ಸಹಕರಿಸಿ ಅವರು ಹೈಕೋರ್ಟ್ನಲ್ಲಿ ಹೋಗಿ ಭೂ ನ್ಯಾಯಮಂಡಳಿಗೆ ಕೆ ಪ್ರಕರಣವನ್ನು ದಾಖಲಿಸಿದ ನಂತರ ಅದು ಪ್ರಕರಣ ಇತ್ಯರ್ಥ ಆಗಿ ಈಗ ಸರ್ಕಾರದ ಸುಬರ್ದಿಗೆ ಏನು ಗೋಮಾಳ ಪೈಸಾರಿತ್ತು ಒಂಬತ್ತು ಎಕರೆ ಮೂವತ್ತು ಸೆಂಟು ಅದನ್ನ ಸರ್ಕಾರ ಸುಬರ್ದಿಗೆ ಕೊಡೋದು ಅಂತ ಕೋರ್ಟಲ್ಲಿ ಆದೇಶ ಆಗಿದೆ. ಅದು ಆದೇಶ ಆದ ನಂತರ ನಮಗೆ ಸ್ಮಶಾನ ಬೇಕು ಅಂತ ನಾವು ಊರವರೆಲ್ಲ ಸೇರಿ ಇದೇ ಜಾಗದಲ್ಲಿ ಹಿಂದೆ ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಬಂದು ನಾವು ನಿಮಗೆ ಐವತ್ತೆರಡು ಸೆಂಟ್ನ ಈ ಪಕ್ಕದಲ್ಲೇ ಏನು ಗೋಮಾಳ ಸರ್ಕಾರ ವಹಿಸ್ಕೊಂಡಿದೆ ಅದರಲ್ಲಿ ಐವತ್ತೆರಡು ಸೆಂಟ್ ಜಾಗನ ನಿಮಗೆ ಮೀಸಲಿಟ್ಟಿದ್ದೀವಿ ಅಂತ ಹೇಳಿ ನಮಗೆ ಜಾಗ ಗುರುತು ಮಾಡಿ ಹೋದರು. ತದಾದ ನಂತರ ಇಲ್ಲಿ ಆರ್ ಕೆ ಲೇಔಟ್ ಅಂತ ಪಕ್ಕದ ಲೇಔಟ್ ಇದೆ, ಅವರು ಸಹ ಈಗಾಗಲೇ ಈ ಗೋಮಾಳ ಪೈಸಾರಿ ಸರ್ವೆ ನಂಬರ್ ಒಳಗೆ ಸುಮಾರು ಹತ್ತು ಹದಿನೈದು ಮನೆ ಕಟ್ಕೊಂಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆ ಅವರೆಲ್ಲ ಹೋಗಿ ತಕರಾರು ಅರ್ಜಿಯನ್ನು ಕೊಡ್ತಾರೆ, ಇಲ್ಲಿ ಮಶಾಣ ಮಾಡಬೇಡಿ ಅಂತ. ಅವರು ಮನೆ ಕಟ್ಟೋಕೆ ಮೊದಲೇ ಇಲ್ಲಿ ಮಶಾಣ ಇತ್ತು. ನಾವು ಮೂವತ್ತು ನಲ್ವತ್ತು.
ನಲ್ವತ್ತು ವರ್ಷದಿಂದ ಇಲ್ಲೇ ಉಣ್ತಾ ಇದ್ದಿದ್ದು. ಇವಾಗ ನಮಗೆ ಜಾಗ ಇಲ್ಲ. ಮತ್ತು ಈಗ ನಾವು ಸತ್ತೋದ್ರೆ ನಮ್ಮನ್ನ ಎಲ್ಲಿ ಉಣ್ಬೇಕು? ನಮ್ಗೆ ಇಲ್ಲೇ ಜಾಗ ಬೇಕು. ಮತ್ತು ಪೈಸರಿ ಜಾಗ ಎಲ್ಲ ಇದ್ದಿದ್ದು, ಗೋಮಾಳ ಇದೆಲ್ಲನೂ ಒತ್ತುವರಿ ಮಾಡ್ಕೊಂಡವ್ರೆ. ನಮಗೆ ಜಾಗ ಇಲ್ಲ. ನಮಗೆ ಇದೇ, ನಮ್ಗೆ ಇಲ್ಲೇ ಉಣ್ಬೇಕು, ನಮ್ಗೆ ಇದೇ ಜಾಗ ಬೇಕು. ನಮಗೆ ನಾವು ಕೊಡಗಂಟ ನಾವೆಲ್ಲೂ ಹೋಗಲ್ಲ, ಬಿಟ್ಟೋಗಲ್ಲ, ಇಲ್ಲೇ ನಾವು ಸ್ಟ್ರೈಕ್ ಮಾಡ್ತೀವಿ. ನಾವು ನ್ಯಾಯ ಬೇಕು. ಜಿಲ್ಲೆ ಅಧಿಕಾರಿ ಬಂದಿಲ್ಲಿ ನಮಗೆ ನ್ಯಾಯ ಕೊಡ್ಸೋಗಂಟ ನಾವು ಹೋಗೋದಿಲ್ಲ. ನಮ್ಗೆ ನ್ಯಾಯ ಕೊಟ್ರೆ ನಾವು ಹೋಗೋದು. ನಮಗಿನ್ನೆಲ್ಲೂ ಮಶಾಣ ಇಲ್ಲ, ನಮ್ಗೆ ಇದೇ ಮಶಾಣ. ನಮಗೆ ಮಶಾಣ ಬೇಕೇ ಬೇಕು. ನಮಗೆ ನಮ್ಮ ಮಶಾಣ ಕೊಡೋವರೆಗೂ ನಾವು ಹೋಗೋದಿಲ್ಲ. ನಮಗೆ ನಲ್ವತ್ತು ವರ್ಷದಿಂದ ಇಲ್ಲೇ ಉಣ್ತಾ ಇದ್ದಿದ್ದು. ಇಲ್ಲಿ ಬಿಟ್ರೆ ನಮ್ಗೆ ಇನ್ನೆಲ್ಲೂ ಜಾಗ ಇಲ್ಲ. ಮತ್ತು ನಾವು ಸತ್ತೋದ್ರೆ ಎಲ್ಲೂ ಉಣ್ಬೇಕು ನಮಗೆ?
ಪುರಸಭೆ ಸದಸ್ಯ ಜಗದೀಶ್ ಮಾತನಾಡಿ, ಇಲ್ಲೇ ಹುಟ್ಟಿ ಬೆಳೆದವರನ್ನು ಬಿಟ್ಟು ಬೇರೆಯವರಿಗೆ ಸ್ಮಶಾನ ಒದಗಿಸಲಾಗಿದೆ. ಇದು ಯಾವುದೇ ಧರ್ಮದ ವಿರುದ್ಧದ ಹೋರಾಟವಲ್ಲ. ಈ ಭಾಗದ ಐದು ಸಾವಿರ ಮಂದಿಗೆ ಹಿಂದೂ ರುದ್ರಭೂಮಿಯ ಅಗತ್ಯವಿದೆ. ಸ್ಮಶಾನಕ್ಕೆ ಜಾಗ ಒದಗಿಸಿಕೊಡುವ ಅಧಿಕಾರಿಗಳ ಭರವಸೆ ಇದುವರೆಗೆ ಈಡೇರಿಲ್ಲ. ಶಾಶ್ವತ ಪರಿಹಾರ ಒದಗಿಸದಿದ್ದಲ್ಲಿ ಹೋರಾಟ ತೀವ್ರಗೊಳಿಸುವುದಾಗಿ ಎಚ್ಚರಿಸಿದರು.
ಈ ಒಂದು ದಿನ ಏನು ಬೈಚನಹಳ್ಳಿ ಗ್ರಾಮಸ್ಥರು ಹಾಗೂ ನಾವು ಗೆಳೆಯರ ಬಳಗದ ಸದಸ್ಯರು ಏನು ಇವತ್ತೊಂದು ಹೋರಾಟ ಕೂತಿದ್ದೀವಿ, ಯಾವ ಉದ್ದೇಶದಿಂದ ಕೂತಿದ್ದೀವಿ ಅಂತ ಹೇಳಿದ್ರೆ, ಏನು ಬೈಚನಹಳ್ಳಿ ಗ್ರಾಮದಲ್ಲಿರುವ ಎರಡು ಬಾರ್ ಒಂದು ಸರ್ವೆ ನಂಬರಲ್ಲಿ ಒಂಬತ್ತು ಎಕರೆ ಮೂವತ್ತೆಂಟು ಸೆಂಟ್ ಜಾಗ ಗೋಮಾಳವಿದ್ದು, ಈ ಒಂದು ಗೋಮಾಳವನ್ನು ಏನು ಭೂಗಳ್ಳರು ಎಲ್ಲರೂ ಸಹ ಆಕ್ರಮಣ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತೊಂದು ಹೋರಾಟ ಕೂತಿದ್ದೀವಿ. ಅದ್ರ ಜೊತೆಗೆ ಏನು ನಮ್ಮ ಬೈಚನಹಳ್ಳಿ ಗ್ರಾಮದವರು ನಲವತ್ತೈದು ವರ್ಷಗಳಿಂದ ಈ ಒಂದು ಸ್ಮಶಾನ ಇಲ್ಲೇ ಉಣ್ಕೊಂಡು ಬರ್ತಾ ಇದ್ದೋ, ಶವ ಸಂಸ್ಕಾರ ಮಾಡಿಕೊಂಡು ಈ ಒಂದು ಜಾಗವನ್ನು ಸಹ ಒಂದೇ ಒಂದು ಧರ್ಮಕ್ಕೆ ಏನು ಇಪ್ಪತ್ತು ಪರ್ಸೆಂಟ್ ಜಾಗನೂ ಸಹ ಮಾಡಿಕೊಟ್ಟಿದ್ದಾರೆ. ಗ್ರಾಮಸ್ಥರಲ್ಲಿ ಯಾರಲ್ಲೂ ಸಹ ವಿಶ್ವಾಸ ತಗೊಳ್ಳದೆ ಅವರೊಬ್ಬರಿಗೆ ಮಾಡಿಕೊಟ್ಟಿರೋದು ಇದು ದುರದೃಷ್ಟವಂತ. ಹಾಗಾಗಿ ನಾವು ಇವತ್ತೊಂದು ಹೋರಾಟ ಕೂತಿದ್ದೀವಿ. ನಾವು ಗ್ರಾಮಸ್ಥರು ನಲವತ್ತೈವತ್ತು ವರ್ಷಗಳಿಂದ ಶವ ಸಂಸ್ಕಾರ ಮಾಡುವಂಥ ಗ್ರಾಮಸ್ಥರಿಗೆ ಇಲ್ಲಿ ನ್ಯಾಯ ದೊರಕಿಲ್ಲ. ಕಳೆದ ಒಂದು ಬಾರಿ ಸಹ ನಾವು ಈ ಒಂದು ಜಾಗದಲ್ಲಿ ಪ್ರತಿಭಟನೆ ಕೂತ್ಕೊಂಡಿದ್ದು, ಆಗ ಕುಶಾಲನಗರ ಮಾನ್ಯ ದಂಡಾಧಿಕಾರಿಗಳು ಸಹ ಇದೇ ಜಾಗಕ್ಕೆ ಬಂದು ನಮಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತೇಳಿ ಅವರು ಸಹ ಇದುವರೆಗೂ ಸಹ ನಮಗೆ ಯಾವುದೇ ರೀತಿ ನಮಗೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಅವರು ಸಹ ವಿಫಲರಾಗಿದ್ದಾರೆ. ಹಾಗಾಗಿ ಈ ಒಂದು ಹೋರಾಟವನ್ನು ನಾವು ಜಿಲ್ಲಾಧಿಕಾರಿಯವರ ಮುಖ ಅವರು ಬಂದು ನಮಗೆ ನ್ಯಾಯ ಕೊಡುವವರೆಗೂ ಸಹ ನಾವೊಂದು ಈ ಜಾಗದಲ್ಲಿ ಬಿಟ್ಟು ಹೋಗೋದಿಲ್ಲ. ಅದ್ರ ಜೊತೆಗೆ ಏನು ಕುಶಾಲನಗರ ಇದು ಒಂದು ಗೋಮಾಳ ಜಾಗದಲ್ಲಿ ಒಂದು ಆರ್ಡರ್ ಸಹ ಬಂದಿದೆ, ಏನು ಅಕ್ರಮವಾಗಿ ಕಟ್ಟಡ ಮಾಡಿದರೆ ಅದನ್ನು ತೆರವುಗೊಳಿಸಬೇಕು.
ಈ ಸಂದರ್ಭ ಗೆಳೆಯರ ಬಳಗದ ಅಧ್ಯಕ್ಷ ಶ್ರೀಕಾಂತ್, ಸ್ಥಳೀಯರಾದ ಶಿವಕುಮಾರ್, ಗೋವಿಂದರಾಜ್, ಸಂಜೀವಯ್ಯ, ರವಿ, ಕುಮಾರ್, ಪೃಥ್ವಿ, ಮಣಿಯಮ್ಮ, ರತ್ನಮ್ಮ, ವೇದ, ಗೌರಮ್ಮ, ಕಮಲಮ್ಮ ಸೇರಿದಂತೆ ಮತ್ತಿತರರು ಹಾಜರಿದ್ದರು.